ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ರಾಣನ ಮತ್ತೆ ಸಾಕ್ಷಿನ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಅಜಿತ್ ರಾಣ ಮನೆಗೆ ಹೋಗಿರ್ತಾರೆ. ಆವಾಗ ರಾಣನಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಆವಾಗ ಸಾಕ್ಷಿ ಹೇಳ್ತಾಳೆ, ಅಜಿತ್ ಯಾರು ಕಾಲ್ ಮಾಡ್ತಿದ್ದಾರೋ ಏನೋ, ಎಷ್ಟು ಅರ್ಜೆಂಟ್ ಇದೆಯೋ ಏನೋ, ಪಾಪ ಕಾಲ್ ಪಿಕ್ ಮಾಡಿ ಅಂತ ಹೇಳಿ ನಗಾಡ್ತಾಳೆ. ನಂತರ ಅಜಿತ್ ಕಾಲ್ ಪಿಕ್ ಮಾಡಿ ಹೇಳಿ ಸರ್ ಅಂತ ಹೇಳಿದಾಗ, ಅಜಿತ್ ನೀವು ಇವಾಗ ಯಾವುದೇ ಕೇಸ್ ನಿಮ್ಮ ಕೈಯಲ್ಲಿದ್ದರೂ, ಇವಾಗ ನೀವು ಯಾವುದೇ ಕೆಲಸ ಮಾಡ್ತಾಯಿದ್ರು ಅದನ್ನು ಈ ಕೂಡಲೇ ಅಲ್ಲಿಗೆ ಬಿಟ್ಟು ನೀವು ಇವಾಗಲೇ ಮನೆಗೆ ಹೋಗಿ. ಯಾಕೆ ಅಂತ ಹೇಳಿದರೆ ನಿಮಗೆ ಪ್ರಮೋಷನ್ ಆಗಿದೆ, ಪ್ರಮೋಷನ್ ಆಗಿ ಡೆಲ್ಲಿಗೆ ಟ್ರಾನ್ಸ್ಫರ್ ಆಗಿದೆ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಶಾಕ್ ಆಗುತ್ತೆ. ನಂತರ ಆ ವ್ಯಕ್ತಿ ಹೇಳ್ತಾರೆ, ಇನ್ನು ಮೂರ್ನಾಲ್ಕು ದಿನದೊಳಗಡೆ ನೀವು ಡೆಲ್ಲಿಗೆ ಹೋಗಬೇಕು ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ಈ ಕಡೆ ಅಜಿತ್ಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಹಾಗೆ ನಿರಾಶೆಯಾಗಿ ನಿಂತ್ಕೊಂಡಿರ್ಬೇಕಾದ್ರೆ ರಾಣ ಹೇಳ್ತಾನೆ, ನೋಡಿದ್ಯಾ ಈ ರಾಣ ಅಂತವ್ರನ್ನ ಎದುರು ಹಾಕೊಂಡ್ರೆ ನಿನಗೆ ಯಾವ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿ. ಇಷ್ಟೇ ಅಲ್ಲ, ಇದನ್ನು ಕೂಡ ನೀನು ಮೀರಿದ್ರೆ ನಿನ್ನ ಪರಿಸ್ಥಿತಿ ಹೇಳಲಿಕ್ಕೆ ಆಗೋದಿಲ್ಲ, ಆ ರೀತಿ ತಂದ್ಬಿಡ್ತೀನಿ ನಾನು ಅಂತ ಹೇಳಿದಾಗ ಅಜಿತ್ ಅಲ್ಲಿಂದ ಹೊರಡಬೇಕು ಅಂತ ಅಂದ್ಕೊಳ್ತಾನೆ. ನಂತರ ಆ ಸಾಕ್ಷಿ ಚಿಟಿಕೆ ಹೊಡೆದು ಅಜಿತ್ನ ಕರೆದು, ಇನ್ನೊಂದ್ಸಲ ಈ ರಾಣ ಮನೆ ಕಡೆ ತಲೆ ಹಾಕುವ ಸಹವಾಸನ ಮಾಡಿದರೆ ನಿಮ್ಮ ತಲೆನೇ ಇಲ್ಲದ ಇಲ್ಲದ ಹಾಗೆ ಮಾಡ್ತೀನಿ ಅಂತ ಹೇಳಿ ಹೇಳಿದಾಗ ಅಜಿತ್ಗೆ ಇನ್ನೂ ಕೂಡ ಕೋಪ ಬಂದು ಅಲ್ಲಿಂದ ಹೊರಡ್ತಾನೆ. ನಂತರ ಅಜಿತ್ ಮನೆಗೆ ಬಂದು ಎಲ್ಲ ಸತ್ಯನೂ ಹೇಳಿದಾಗ ಭೂಮಿ ಹೇಳ್ತಾಳೆ, ಅಲ್ಲ ರೀ, ನೀವು ಒಂದು ವೇಳೆ ಟ್ರಾನ್ಸ್ಫರ್ ತಗೊಂಡ್ರೆ ಆ ಕಾಲೋನಿಯವ್ರ ಗತಿ ಏನು, ಮತ್ತೆ ಅವ್ರ ಕಷ್ಟನ ಯಾರು ನೋಡ್ತಾರೆ, ಅವ್ರ ಸಂಕಷ್ಟನ ಯಾರು ಪರಿಹರಿಸ್ತಾರೆ, ಹಾಗೆ ನನ್ನ ಅಮ್ಮನ ಗತಿ ಏನು, ನನ್ನ ಅಮ್ಮನ ಹೊರಗಡೆ ತಂದೆ ತರ್ತೀನಿ ಅಂತ ಹೇಳಿ ಹೇಳಿದ್ದೀರಾ ಅಲ್ವಾ ನೀವು, ಇವಾಗ ನೀವು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿಕೊಂಡ್ರೆ ಇವಾಗ ನಾನೇನು ಮಾಡೋದು ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಬೇಜಾರಾಗುತ್ತೆ. ನಂತರ ಸಂಗೀತನ ಕೂಡ ಹೇಳ್ತಾಳೆ, ಹೌದು ಮಗನೇ, ನಿನಗೆ ಈ ಟ್ರಾನ್ಸ್ಫರ್ ಎಲ್ಲ ಬೇಡವೇ ಬೇಡ, ನೀನು ಇಷ್ಟು ದಿನ ನಿಷ್ಠೆಯಿಂದ ಕೆಲಸ ಮಾಡಿದ್ಯಾ ಅಲ್ವಾ, ಅದೇ ಸಾಕು. ಇವಾಗ ನೀನು ಟ್ರಾನ್ಸ್ಫರ್ ಅಂತ ಹೇಳಿ ಬೇರೆ ಕಡೆ ಹೋಗುವ ಅವಶ್ಯಕತೆ ಏನೂ ಇಲ್ಲ, ನೀನು ಮನೆಯಲ್ಲೇ ಇದ್ಬಿಡು, ಕೆಲಸಕ್ಕೆ ರಿಸೈನ್ ಮಾಡಿಬಿಡು ಅಂತ ಹೇಳಿದಾಗ ಅಜಿತ್ಗೆ ಕೋಪ ಬಂದು, ಅಮ್ಮ ಇಷ್ಟು ದಿನ ನೀನು ಎಷ್ಟು ಸಲ ಅಂತ ಈ ಮಾತನ್ನು ಹೇಳಿದ್ದೀಯಾ, ಆದರೆ ಅದಕ್ಕೆ ನಾನು ಯಾವ ರೀತಿಯಾಗಿ ಉತ್ತರ ಕೊಟ್ಟಿದ್ದೀನಿ ಅಂತ ಹೇಳಿ ನಿನಗೆ ನೆನಪಿಲ್ವಾ ಅಮ್ಮ? ನೀನು ಈ ದೇಹಕ್ಕೆ ಉಸಿರನ್ನು ಕೊಟ್ಟು ನನ್ನನ್ನು ಹೆತ್ತಿರಬಹುದು, ಆದರೆ ಇಷ್ಟು ದಿನ ನಾನು ಉಸಿರಾಡ್ತಾ ಇರೋದು ನಾನು ಮೈ ಮೇಲೆ ಹಾಕ್ಕೊಂಡಿದ್ನಲ್ಲ ಈ ಕಾಕಿ ಬಟ್ಟೆಯಿಂದ, ಇದೇ ಅಮ್ಮ ನನಗೆ ಎಷ್ಟು ದಿನ ಉಸಿರು ನೆಮ್ಮದಿ ಎಲ್ಲವನ್ನು ಕೊಟ್ಟಿರೋದು, ಇವಾಗ ಇದನ್ನೇ ಬಿಟ್ಟುಬಿಡು ಅಂತ ಹೇಳಿದರೆ ನನ್ನ ಉಸಿರನ್ನೇ ನಾನು ನಿಲ್ಲಿಸಿದ ಹಾಗೆ. ಇನ್ನೊಂದ್ಸಲ ಈ ಥರದ ಮಾತನ್ನು ಆಡಬೇಡಿ ಅಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ರಾಮ್ ಹೇಳ್ತಾನೆ, ಅಲ್ಲ ಅಜಿತ್, ನಿನಗೆ ಈ ಪರಿಸ್ಥಿತಿ ಬೇಕಿತ್ತಾ? ನೀನು ಈ ಇವತ್ತಿನ ಪರಿಸ್ಥಿತಿಯನ್ನು ನೀನಾಗಿಯೇ ತಂದ್ಕೊಂಡಿರೋದು, ನೀನು ಆ ರಾಣವರ ಸಹವಾಸಕ್ಕೆ ಯಾಕೆ ಹೋಗ್ತಿದ್ದೀಯಾ? ಅಂಥವ್ರ ಸಹವಾಸನ ಎದುರು ಹಾಕೊಂಡ್ರೆ ಇದೇ ರೀತಿಯಾಗೋದು, ಬೇಗ ಬೇಕಿತ್ತ ನಿನಗೆ ಇದು ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ಹೇಳ್ತಾಳೆ, ಅಲ್ಲ ಸಾಹೇಬ್ರೆ, ನೀವು ರಾಣನ ಅರೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ದು ನನ್ನ ಹತ್ರ ಮಾತ್ರ, ನಾನು ಮನೆಯಲ್ಲಿ ಹೇಳದೆ ಆ ವಿಚಾರ ಮಾವನಿಗೆ ಮಾತ್ರ ಗೊತ್ತಾಗಿರೋದು, ಅದನ್ನು ಬಿಟ್ಟರು ಬಿಟ್ಟು ಬೇರೆ ಯಾರಿಗೂ ಗೊತ್ತಿಲ್ಲ ಅಂತ ಹೇಳಿದ ಮೇಲೆ ಈ ವಿಚಾರ ಹೊರಗಡೆ ಹೋಗಿರೋದು ಹೇಗೆ ಸಾಹೇಬ್ರೆ? ಈ ವಿಚಾರ ಅವನಿಗೆ ಮೊದಲಿಗೆ ಮೊದಲೇ ಗೊತ್ತಾಗಿದ್ದಕ್ಕೆ ತಾನೇ ಅವನು ಕಮಿಷನರ್ಗೆ ಹೇಳಿ ನಿಮಗೆ ಟ್ರಾನ್ಸ್ಫರ್ ಮಾಡಿಸಿರೋದು ಅಂತ ಹೇಳಿದಾಗ ಅಜಿತ್ಗೆ ಶಾಕಾಗಿ, ಹೌದಲ್ವಾ, ಹಾಗಾದರೆ ಈ ವಿಷಯನ ಹೊರಗಡೆ ಹೇಳಿರೋದು ಯಾರು ಅಂತ ಹೇಳ್ತಿರ್ಬೇಕಾದ್ರೆ ರಾಮ್ ಹೇಳ್ತಾನೆ, ನಾನೇ ಅವನಿಗೆ ಕಾಲ್ ಮಾಡಿ ಹೇಳಿದ್ದೆ, ಅದಕ್ಕೋಸ್ಕರ ಅವನೇ ಅಲರ್ಟ್ ಆಗಿರ್ಬೋದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ, ನೀವು ಕಾಲ್ ಮಾಡುವಾಗ ನಾನು ಅಲ್ಲೇ ಇದ್ದಿದ್ದೆ ಅಪ್ಪ, ಅದಕ್ಕಿಂತ ಮುಂಚೆನೆ ಅವನಿಗೆ ವಿಷಯ ಗೊತ್ತಾಗಿದೆ ಅಂತ ಹೇಳಿದಾಗ ದೇವಯಾನಿ ಒಂದ್ಸಲ ನಗಾಡ್ತಾಳೆ. ನಂತರ ಅಜಿತ್ ರೂಮ್ಗೆ ಹೋಗಿ ಮತ್ತೆ ರಾಣ ಮತ್ತೆ ಸಾಕ್ಷಿ ಹೇಳಿರುವ ಮಾತುಗಳನ್ನೇ ನೆನೆಸ್ಕೊಳ್ತಾ ಇರಬೇಕಾದ್ರೆ ಭೂಮಿ ಅಲ್ಲಿಗೆ ಹೋಗಿ, ಸಾಹೇಬ್ರೆ ಇರಲಿ ಬಿಡಿ, ಯೋಚನೆ ಮಾಡಿ ಏನು ಪ್ರಯೋಜನ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇದು ಹಾಗಲ್ಲ ಭೂಮಿ, ನಾನು ನಿನ್ನ ಹಾಗೆ ಎಷ್ಟೋ ಜನರಿಗೆ ಮಾತು ಕೊಟ್ಟಿದ್ದೀನಿ, ನಿನಗೂ ಕೂಡ ಈ ಕಾಂಟ್ರಾಕ್ಟ್ ಮದುವೆ ಆಗಿರುವ ವಿಚಾರನೇ ಅದೇ ಅಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಸತ್ಯ ಬರ್ತಾನೆ. ನಾನು ನಿನ್ನ ಕಾಂಟ್ರಾಕ್ಟ್ ಮದುವೆ ಆಗಿರುವುದೇ ನಿನ್ನ ಅಮ್ಮನ ನಾನು ಹೊರಗಡೆ ತರಲಿಕ್ಕೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಅಲ್ವಾ, ಆದರೆ ಇವತ್ತು ನಾನು ಟ್ರಾನ್ಸ್ಫರ್ ಆಗಿ ಹೋದರೆ ನಿಮ್ಮ ಅಮ್ಮನ ಗತಿ ಏನು, ನಿಮ್ಮ ಅಮ್ಮನ ಹೊರಗಡೆ ಮತ್ತೆ ಯಾರು ಕರ್ಕೊಂಡು ಬರ್ತಾರೆ ಅಂತ ಹೇಳ್ತಾ ಇರಬೇಕಾದ್ರೆ ಭೂಮಿ ಹೇಳ್ತಾಳೆ, ಏನು ಮಾಡಲಿಕ್ಕಾಗುತ್ತೆ ಸಾಹೇಬ್ರೆ, ನೀವೇನು ಬೇಕು ಅಂತ ಹೇಳಿ ಟ್ರಾನ್ಸ್ಫರ್ ತಗೊಂಡಿದ್ರ, ನಮ್ಮ ಹಣೆಯಲ್ಲಿ ಏನು ಬರೆದಿದೆಯೋ ಅದೇ ಆಗೋದು, ಆದರೆ ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹಾಗಲ್ಲ ಭೂಮಿ, ನಿನಗೆ ನಾನು ಹೇಗೆ ಮಾತು ಕೊಟ್ಟಿದ್ದೀನೋ ಹಾಗೆ ಇನ್ನೂ ಕೂಡ ಒಂದು ಹತ್ತು ಹನ್ನೆರಡು ಕೇಸು ಇದೇ ಥರ ಕೇಸ್ಗಳಿವೆ, ಅವರೆಲ್ಲರೂ ಕೂಡ ನನ್ನನ್ನು ನಂಬಿಕೊಂಡೆ ನನಗೆ ಆ ಕೇಸನ್ನು ಒಪ್ಪಿಸಿದ್ದಾರೆ. ಆದರೆ ಇವಾಗ ನಾನು ಬೇರೆ ಕಡೆ ಹೋದರೆ ಮತ್ತೆ ಇಲ್ಲಿಗೆ ಬರುವ ಪೊಲೀಸ್ ಇಷ್ಟೇ ನಿಯತ್ತಾಗಿರ್ತಾರೆ ಅಂತ ಹೇಳಿ ಹೇಗೆ ಹೇಳುವುದು, ನಿಯತ್ತಾಗಿ ಅವರು ಪ್ರಾಬ್ಲಮ್ಸ್ನೆಲ್ಲ ಸಾಲ್ವ್ ಮಾಡ್ತಾರೆ ಅಂತ ಹೇಳಿ ಹೇಗೆ ಹೇಳಲಿಕ್ಕೆ ಆಗುತ್ತೆ ಅಲ್ವಾ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಹೌದು ಅಜಿತ್, ನೀನು ಹೇಳ್ತಾ ಇರೋದಲ್ಲೂ ಮಾ ಅರ್ಥ ಇದೆ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ ಹೇಳ್ತಾನೆ, ಅಲ್ಲ ಸತ್ಯಣ್ಣ, ಈ ವಿಷಯ ಆ ರಾಣನಿಗೆ ಹೇಗೆ ಗೊತ್ತಾಯ್ತು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ, ನಾನು ಹೇಳಿರೋದು ಭೂಮಿಗೆ ಹಾಗೆ ನಿಮಗೆ ಮಾತ್ರ, ಭೂಮಿ ಮನೆಯಲ್ಲಿ ಹೇಳಿದ್ದಾಳೆ, ಆದರೆ ಆ ಮನೆಯಲ್ಲಿ ಮತ್ತೆ ಯಾರು ಅಲ್ಲಿಗೆ ಅವರಿಗೆ ಹೇಳಿರ್ಬೋದು, ಮತ್ತೆ ನೀವು ನೀವಂತೂ ನನ್ನ ಫ್ರೆಂಡ್ ಅನ್ನೋದು ಲಾಯರ್ಗಿಂತ ಹೆಚ್ಚಾಗಿ ನನ್ನ ಜೀವಕ್ಕೆ ಜೀವ ಆಗಿರುವ ಫ್ರೆಂಡ್, ನೀವಂತೂ ಈ ವಿಚಾರನ ಹೊರಗಡೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ, ಮತ್ತೆ ಯಾರು ಹೇಳಿರಬಹುದು ಅಂತ ಹೇಳ್ತಿರ್ಬೇಕಾದ್ರೆ ಸತ್ಯನಿಗೆ ತಾನು ಸಾಕ್ಷಿಗೆ ಹೇಳಿರುವ ವಿಚಾರ ನೆನಪಾಗಿ ಅಲ್ಲಿಂದ ಹೊರಡ್ತಾನೆ. ಆವಾಗ ಅಜಿತ್ ಸತ್ಯನ ಯಾಕೆ ಇದ್ದಕ್ಕಿದ್ದಾಗೆ ಹೊರಗಡೆ ಹೋದ್ರು ಅಂತ ಹೇಳಿ ಅಜಿತ್ ಮತ್ತೆ ಭೂಮಿ ಇಬ್ಬರು ಕೂಡ ಸತ್ಯನ ಫಾಲೋ ಮಾಡ್ಕೊಂಡು ಬರ್ತಾರೆ. ಈ ಕಡೆ ಸತ್ಯ ಹೊರಗಡೆ ಬಂದು ಸಾಕ್ಷಿಗೆ ಕಾಲ್ ಮಾಡಿ, ನೀವು ರಾಣ ಮಗಳಲ್ವಾ ಅಂತ ಹೇಳಿದಾಗ ಸಾಕ್ಷಿಗೆ ತುಂಬಾನೇ ಶಾಕ್ ಆಗಿ, ಏನ್ ಹೇಳ್ತಿದ್ದೀರಾ ನೀವು, ಆ ರಾಣ ಯಾರು ಅಂತ ಹೇಳಿದಾಗ ಸತ್ಯ ಎಲ್ಲ ವಿಚಾರನೂ ಹೇಳ್ತಾನೆ. ಆವಾಗ ಸಾಕ್ಷಿ ಹೇಳ್ತಾಳೆ, ಅಂದ್ರೆ ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಲ್ವಾ, ನನ್ನ ಜೊತೆ ನಂಬಿಕೆ ಇಲ್ಲದವರ ಜೊತೆ ನಾನು ಒಂದು ಕ್ಷಣನೂ ಇರಲಿಕ್ಕೂ ಬಯಸುವುದಿಲ್ಲ, ಮಾತಾಡ್ಲಿಕ್ಕೂ ಬಯಸುವುದಿಲ್ಲ, ಆ ರಾಣ ಯಾರು ಅಂತ ಹೇಳಿ ನನಗೆ ಗೊತ್ತಿಲ್ಲ, ಅಂಥದ್ರಲ್ಲಿ ನೀವು ನನ್ನ ಹೆಸರು ಸಾಕ್ಷಿ ಅಂತ ಮಾ ಅಂತ ಹೇಳಿದ ಮಾತಕ್ಕೆ ಮಾತ್ರಕ್ಕೆ ಆ ರಾಣ ಮಗಳು ಸಾಕ್ಷಿ ಅಂತ ಹೇಳಿ ಅಂದ್ಕೊಂಡ್ಬಿಟ್ರಾ, ಇನ್ಮೇಲೆ ಯಾವತ್ತೂ ನನಗೆ ಕಾಲ್ ಮಾಡುವ ಪ್ರಯತ್ನ ಮಾಡಬೇಡಿ ಅಂತ ಹೇಳಿ ಕೋಪ ಮಾಡ್ಕೊತಾರೆ ನಾಟಕ ಮಾಡಿ ಕಾಲನ್ನು ಕಟ್ ಮಾಡ್ತಾಳೆ. ಈ ಕಡೆ ಸತ್ಯ ಸಾಕ್ಷಿಯವರೇ ಅದು ಹಾಗಲ್ಲ ಹಾಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಇದನ್ನೆಲ್ಲ ಅಜಿತ್ ಮತ್ತೆ ಸ ಭೂಮಿ ಇಬ್ಬರು ಕೂಡ ಕೇಳಿಸ್ಕೊಳ್ತಾ ಇರ್ತಾರೆ. ನಂತರ ಅವರಿಬ್ಬರನ್ನ ನೋಡಿ ಸತ್ಯನಿಗೆ ತುಂಬಾನೇ ಶಾಕ್ ಆಗಿ, ಅಜಿತ್ ನೀನು ಯಾವಾಗ ಬಂದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅದನ್ನೆಲ್ಲ ನೀನೇ ಹೇಳಬೇಕು ಸತ್ ನೀವೇ ಹೇಳಬೇಕು ಸತ್ಯಣ್ಣ, ಏನು ವಿಚಾರ ನಮ್ಮಿಂದ ಮುಚ್ಚಿಡ್ತಾ ಇದ್ದೀರಾ, ಅದನ್ನ ನಿಜ ಹೇಳಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸಾಕ್ಷಿ ಅಂತ ಹೇಳಿದ್ರೆ ಯಾರು ಸತ್ಯಣ್ಣ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೇಳಿ ಸತ್ಯಣ್ಣ, ನೀವು ಅವಳಿಗೆ ಎಲ್ಲ ವಿಚಾರನೂ ಹೇಳ್ಬಿಟ್ಟಿದ್ದೀರಾ ಅಂತ ಕೇಳಿದಾಗ ಸತ್ಯ ಹೇಳ್ತಾನೆ, ಇಲ್ಲ ಅಜಿತ್, ಇದು ಆ ಸತ್ಯನೇ ಬೇ ಆ ಸಾಕ್ಷಿನೇ ಬೇರೆ, ಈ ಸಾಕ್ಷಿನೇ ಬೇರೆ, ಆ ರಾಣ ಮಗಳು ಸಾಕ್ಷಿ ಅಲ್ಲ ಇವಳು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅದೇ ನೀವು ಈ ಒಳ್ಳೆ ಹುಡುಗಿ ಸಾಕ್ಷಿಗೆ ಎಲ್ಲ ವಿಚಾರನೂ ಹೇಳ್ಬಿಟ್ರಾ ಅಂತ ಕೇಳಿದಾಗ ಸತ್ಯ ಶಾಕ್ ಆಗಿ ನಿಂತ್ಕೊಂಡ್ಬಿಡ್ತಾನೆ. ಮುಂದಿನ ಸಂಚಿಕೆಯಲ್ಲಿ ಎಲ್ಲರೂ ಕೂಡ ತಿಂಡಿಯನ್ನು ತಿಂತಿರ್ಬೇಕಾದ್ರೆ ಅಜಿತ್ ಹೇಳ್ತಾನೆ, ಅಜ್ಜಿ ನಾನು ನಾಳೆನೇ ಹೊರಡ್ತಾ ಇದ್ದೀನಿ ಡೆಲ್ಲಿಗೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಾನು ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಆ ಶ್ರವಣ್ ಬಂದು, ನೀನು ಸ್ವಲ್ಪ ದಿನ ಅಲ್ಲಿಗೆ ಹೋಗೋದು ಬೇಡ, ನೀನು ಇಲ್ಲೇ ಇದ್ಬಿಡು ಅಂತ ಹೇಳಿದಾಗ ಮನೆಯಲ್ಲಿ ಎಲ್ಲರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ನಂತರ ಶ್ರವಣ್ ಹೇಳ್ತಾನೆ, ಹಾಗಲ್ಲ, ನೀನು ತುಂಬಾ ರಿಸ್ಕಿಯಲ್ಲಿದ್ದೀಯ ಅಲ್ವಾ, ನಿನ್ನ ಪ್ರಾಣ ಮೊದಲೇ ಅಪಾಯದಲ್ಲಿದೆ, ಹಾಗಾಗಿ ನೀನು ಇವಾಗ ಒಂದೇ ಕ್ಷಣ ಅಲ್ಲಿಗೆ ಹೋಗ್ಬಿಟ್ರೆ ನಿನ್ನ ಪ್ರಾಣಕ್ಕೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು, ಹಾಗಾಗಿ ಸ್ವಲ್ಪ ದಿನ ಅಲ್ಲಿನ ಪರಿಸ್ಥಿತಿ ಏನಿದೆ, ಯಾವ ರೀತಿಯಾಗಿದೆ ಅಂತ ಹೇಳಿ ಅಜಿತ್ ತಿಳ್ಕೊಂಡು ಆಮೇಲೆ ನಿನಗೆ ನಿನ್ನನ್ನು ಕರ್ಕೊಂಡು ಹೋಗ್ಬೋದು ಅಂತ ಹೇಳಿದಾಗ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ಶ್ರವಣ್ ಮನಸ್ಸಲ್ಲೇ ಅಂದ್ಕೊಳ್ತಾನೆ, ಯಾಕೆ ನನಗೆ ಈ ರೀತಿ ಆಗ್ತಾ ಇದೆ, ಯಾಕೆ ನಾನು ಈ ರೀತಿಯಾಗಿ ಹೇಳ್ತಾ ಇದ್ದೀನಿ, ಭೂಮಿಯು ಡೆಲ್ಲಿಗೆ ಹೋಗ್ತೀನಿ ಅಂತ ಹೇಳಿದರೆ ನನಗೇಕೆ ಇಷ್ಟೊಂದು ಕಸಿವಿಸಿಯಾಗಿ ನಾನು ಬೇಡ ಅಂತ ಹೇಳ್ತಾ ಇದ್ದೀನಿ, ಯಾಕೆ ನನಗೆ ಮನಸ್ವಿನಿಗಿಂತಲೂ ಭೂಮಿ ಅಂತ ಹೇಳಿದರೆ ಇಷ್ಟೊಂದು ಅಚ್ಚುಮೆಚ್ಚು ಅಂತ ಶ್ರವಣ್ ಮನಸ್ಸಲ್ಲೇ ಅಂದ್ಕೊಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.